ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ದಕ್ಷಿಣ ಕರ್ನಾಟಕ ಕಡೆ ಜಾಸ್ತಿ ಮಾಡ್ತಾರೆ, ಆದ್ರೆ ಅದನ್ನು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಈಸಿಯಾಗಿ ಹೆಂಗೆ ಮಾಡೋದು ಅಂತ ಇವತ್ತು ತೋರ್ಸಾತ್ತೀನಿ, ಬರ್ರಿ ನೋಡೋಣ. ಇಲ್ಲಿ 4 ಕಪ್ ಅಕ್ಕಿ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಕ್ಯಾರೆಟ್ ತುರಿದು ಹಾಕ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಲಿಸ್ಕೋಬೇಕು. ಕಲಿಸ್ಕೊಂಡು ನಮ್ಮ ಕಡೆ ರೊಟ್ಟಿ ಮಾಡ್ಬೇಕಾದ್ರೆ ಅದಕ್ಕೆ ಕುದಿಯೋ ನೀರು ಹಾಕ್ಕೊಂಡು ಫುಲ್ ಆ ಬಿಸಿನೀರಿನಾಗ ಹಿಟ್ಟು ನಾದ್ಕೋತೀವಿ. ಹಾಗಾಗಿ ನಾನು ಇಲ್ಲಿ ಕುದಿಯೋ ನೀರು ಹಾಕ್ಕೊಳತ್ತೀನಿ, ಬರೀ ಬಿಸಿನೀರು ಹಾಕೋಬಾರ್ದು, ನೀರು ಚಂದಾಗ ಕುದ್ದಿರ್ಬೇಕು. 4 ಕಪ್ ಅಕ್ಕಿ ಹಿಟ್ಟಿಗೆ ನಾ ಇಲ್ಲಿ 3 ಕಪ್ ನೀರು ಕುದಿಸ್ಕೊಂಡೇನಿ. ನೀರು ಸುಡ್ತಿರ್ತದ, ಬಿಸಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಂಡು ಕಲಸ್ರಿ. ಅಕ್ಕಿ ಹಿಟ್ಟಿಗೆ ನೀವು ಹೆಂಗೆ ಹಿಟ್ಟು ಮೆತ್ತಗೆ ನಾದ್ಕೋತಿರಲ್ಲ, ಅದಕ್ಕೆ ಮೆತ್ತಗೆ ನಾದ್ಕೊಂಡ್ರೆ ಸಾಕು. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಈರುಳ್ಳಿ ಎಲ್ಲ ಹಾಕ್ತೀರಿ, ಅದನ್ನ ಹಾಕಿನೂ ಮಾಡ್ಬೋದು. ಆದ್ರೆ ನಮ್ಮ ಕಡೆ ರೊಟ್ಟಿ ಕೈಲೇ ಬಡಿತೀವಲ್ಲ, ಹಂಗೆ ಬಡಿಯೋಕೆ ಬರಲ್ಲ, ಅವಾಗ ಹರಿತದಂತೇಳಿ ಹಾಕಿಲ್ಲ. ನೀವು ಅದನ್ನು ಹಾಕಿ ಟ್ರೈ ಮಾಡ್ಬೋದು. ಇನ್ನೂ ಸ್ವಲ್ಪ ನೀರು ಬೇಕಂದ್ರೆ ಬಿಸಿನೀರು ಹಾಕ್ಕೊಂಡು ಕಲಸ್ಕೋಬೇಕು. ಇಲ್ಲಿ ನಾ ತೋರಿಸ್ದಂಗೆ ಅಂಗೈಲೇ ಹಚ್ಚಿ ಚಂದಗ ಹಿಟ್ಟು ನಾದ್ಕೋಬೇಕು ಒಂದು 5 ನಿಮಿಷ. ಇದೇನು ಹಿಟ್ಟು ನೆನೆಯೋದದು ಏನು ಬೇಡ, ಇಮಿಡಿಯೇಟಾಗಿ ಅವಾಗ ಮಾಡ್ಕೋಬೋದು. ಹಿಟ್ಟು ಎಷ್ಟು ಚಂದ ನಾದ್ಕೋತೀರಿ ರೊಟ್ಟಿನೂ ಅಷ್ಟು ಚಂದ ಬರ್ತಾವೆ. ಒಂದು 5 ನಿಮಿಷ ಚಂದಗ ನಾದ್ಕೋಬೇಕು. ಇನ್ನು ನನ್ನ ಚಾನಲ್ ಯಾರ ಫಸ್ಟ್ ಟೈಮ್ ನೋಡಾತಿದ್ರೆ ಚಾನಲ್ನಾಗಿನ್ನೂ ವೀಡಿಯೋಸ್ ನೋಡಿರಿ, ಆಲ್ಮೋಸ್ಟ್ ಎಲ್ಲ ಹೆಲ್ದಿ ರೆಸಿಪೀಸ್ ಅದಾವ. ವೀಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ರೋಲ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಚ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ಲಟ್ಟಿಸ್ಕೋಬೋದು, ಇಲ್ಲ ನಮ್ಮ ಕಡೆ ಕೈಲೇ ಹೆಂಗೆ ಬಡದು ಮಾಡ್ತೇವಲ್ಲ ಹಂಗೆ ಬಡದು ಮಾಡ್ಬೋದು. ಒಮ್ಮೆ ಬಡಿಯೋಕೆ ಬರಲ್ಲ, ಪ್ರಾಕ್ಟೀಸ್ ಇದ್ದವರಿಗೆ ಬರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಾವು ರೊಟ್ಟಿ ಹಿಂಗೆ ಕೈಲೇ ಬಡದು ಮಾಡೋದಕ್ಕೆ ಈರುಳ್ಳಿ ಅದು ಹಿಟ್ಟಿನಾಗ ಹಾಕ್ಕೊಂಡಿಲ್ಲ, ಹಂಗೆ ಹಾಕ್ಕೊಂಡ್ರೆ ಅದು ಬಡಿಯೋಕ್ಕದು ಬರೋಂಗಿಲ್ಲ. ನೀವು ಲಟ್ಸಿ ಮಾಡೋದಿತ್ತಂದ್ರೆ ಈರುಳ್ಳಿ, ಕ್ಯಾರೆಟ್, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಸೌತೆಕಾಯಿ ಎಲ್ಲ ತುರಿದು ಹಾಕೋಬೋದು. ನಾವು ನಮ್ಮ ಕಡೆ ಜೋಳದ ರೊಟ್ಟಿನ ಎಣ್ಣೆ ಹಚ್ಚಿ ಬೇಯಿಸಲ್ಲ, ಹಿಂಗೆ ಒಂದು ಅರ್ಬಿನ ನೀರೊಳಗೆ ಎದ್ದಿ ಹಸಿ ಬಟ್ಟಿ ಮಾಡಿ ಹಿಂಗೆ ಮ್ಯಾಗ ಹಚ್ತೇವೆ. ಒಂದು ಪಾತ್ರೆ ಒಳಗೆ ನೀರು ತೊಗೊಂಡು ಹಿಂಗೆ ನೀವು ಅಕ್ಕಿ ರೊಟ್ಟಿಗೆ ಹಚ್ಚಿ ಮಾಡ್ಬೋದು. ಆಯಿಲ್ ಫ್ರೀ ಇರುತ್ತೆ. ಎರಡು ಕಡೆ, ಒಂದು ಕಡೆ ಅಷ್ಟೇ ನೀರು ಹಚ್ತೇವೆ, ಇನ್ನೊಂದು ಕಡೆ ಏನಿಲ್ಲ. ಒಂದು ಕಡೆ ನೀರು ಹಚ್ಚಿ ಮತ್ತು ಇನ್ನೊಂದು ಕಡೆ ತಿರುಗಿಸಿ ಹಾಕ್ಬೇಕು. ಎರಡು ಕಡೆ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ. ಈ ಕಡೆಯನ್ನು ನೀರು ಹಚ್ಚಂಗಿಲ್ಲ, ಒಂದು ಸೈಡ್ ಅಷ್ಟೇ ನೀರು ಹಚ್ತೀವಿ.
ಎರಡು ಸೈಡ ಹಂಚ್ ಮ್ಯಾಗನ ಬೇಯಿಸ್ಕೋಬೋದು, ಇಲ್ಲ ಅಂತಂದ್ರೆ ಹಂಚ್ ಮ್ಯಾಗ ಎರಡು ಕಡೆ ಲೈಟಾಗಿ ಬೇಯಿಸ್ಕೊಂಡು ಡೈರೆಕ್ಟ್ ಒಲಿ ಮ್ಯಾಗ ಹಿಂಗೆ ರೊಟ್ಟಿ ಸುಟ್ಕೊಂಡ್ರು ಇದೊಂಥರ ಟೇಸ್ಟ್ ಬೇರೆ ಇರುತ್ತೆ. ಅಲ್ಲೇ ಹಂಚ್ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಹಂಚ್ ಮ್ಯಾಗ ಹಾಫ್ ಬೇಕ್ ಮಾಡ್ಕೊಂಡು ಇಲ್ಲಿ ಒಲಿ ಮ್ಯಾಗನು ಮಾಡ್ಕೋಬೋದು. ನಾನು ಅಜ್ವಾನ್ ಎಲಿದ ಚಟ್ನಿ ಮಾಡಿದ್ದೆ, ಅದರ ರೆಸಿಪಿ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋನಾಗ ಹಾಕ್ತೀನಿ. ಅಕ್ಕಿ ರೊಟ್ಟಿ ಜೊತೆ ಕಾಯಿ ಚಟ್ನಿ ಆದರೂ ಸರ್ವ್ ಮಾಡ್ಬೋದು, ಇಲ್ಲ ಯಾವ ಥರ ತರಕಾರಿದ ಪಲ್ಯ ಮಾಡಾದ್ರೂ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ, ಸಿಂಪಲ್ಲಾಗಿ ಈಸಿಯಾಗಿ ನಿಮ್ಮ ಅಕ್ಕಿ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಹೆಂಗೆ ಮಾಡೋದು ಅಂತ. ಈ ಹೆಲ್ದಿ ವಿಡಿಯೋ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.